ನಮಸ್ಕಾರ ಸ್ನೇಹಿತರೆ, ವುಮೆನ್ಸ್ ಪ್ರೀಮಿಯರ್ ಲೀಗ್ಗೆ ಕ್ಷಣಗಣನೆ ಆರಂಭವಾಗಿದೆ. ಎಲ್ಲ ತಂಡಗಳು ಗೇಮ್ ಪ್ಲಾನ್ನ ರೂಪಿಸುವಲ್ಲಿ ತೊಡಗಿಕೊಂಡಿದೆ. ಆದರೆ ಕೆಲವು ತಂಡಗಳಿಗೆ ಪ್ಲೇಯರ್ಸ್ಗಳ ಇಂಜುರಿ ಸಮಸ್ಯೆ ದೊಡ್ಡ ಹೊಡೆತ ಕೊಟ್ಟಿದೆ. ಅದರಲ್ಲಿ ಕಳೆದ ವರ್ಷದ ಚಾಂಪಿಯನ್ಸ್ ಆರ್ಸಿಬಿಗೂ ಕೂಡ ಆಟಗಾರ್ತಿಯರ ಇಂಜುರಿ ಸಮಸ್ಯೆ ದೊಡ್ಡ ತಲೆನೋವನ್ನು ತಂದಿದೆ. ಕೆಲವು ಆಟಗಾರರು ವಿಶ್ರಾಂತಿ ಬಯಸಿದರೆ, ಕೆಲವರು ಇಂಜುರಿಯಿಂದಾಗಿ WPLನಿಂದ ಹೊರಬಿದ್ದಿದ್ದಾರೆ. ಆರ್ಸಿಬಿ ಹಿಂದಿನ ವರ್ಷ WPL ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಂತಹ ಕೆಲವು ಆಟಗಾರರು ಈ ಬಾರಿ ವುಮೆನ್ಸ್ ಪ್ರೀಮಿಯರ್ ಲೀಗನ್ನು ಮಿಸ್ ಮಾಡಿಕೊಂಡಿದ್ದಾರೆ. ಅವರು ಯಾರು ಅಂತ ತಿಳಿಸ್ತೀನಿ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಸೋಫಿ ಡಿವೈನ್, ಈಕೆ ವುಮೆನ್ಸ್ cricket ಕಂಡಂತಹ ಬಿಗ್ ಹಿಟ್ಟರ್ಗಳಲ್ಲಿ ಒಬ್ಬರು. ಈಕೆ ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚನ್ನು ಗೆಲ್ಲಿಸುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಆದರೆ ಈ ಬಾರಿ WPLನಲ್ಲಿ ಭಾಗವಹಿಸ್ತಾ ಇಲ್ಲ. ಏಕೆಂದರೆ ಇವರು cricket ನಿಂದ ಸ್ವಲ್ಪ ದಿನ ರೆಸ್ಟ್ ತೆಗೆದುಕೊಳ್ಳಲು ಬಯಸಿದ್ದಾರಂತೆ. ಇವರ ಅಲಭ್ಯತೆ ಆರ್ಸಿಬಿಗೆ ಅತಿದೊಡ್ಡ ಲಾಸ್ ಆದಂತಾಗಿದೆ. ಸೋಫಿ ಮೊಲಿನಕ್ಸ್, ಆರ್ಸಿಬಿ 2024ರಲ್ಲಿ ಟ್ರೋಫಿ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಈಕೆ 2025ರಲ್ಲಿ ಮೊಣಕಾಲಿನ ಗಾಯದಿಂದಾಗಿ WPLನಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಈಕೆ 2024ರಲ್ಲಿ ಅತ್ಯಮೂಲ್ಯ 12 ವಿಕೆಟ್ ಕಿತ್ತು ಆರ್ಸಿಬಿ ಟ್ರೋಫಿ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಳು. ಆಶಾ ಶೋಭನಾ, ಈಕೆ ಕೂಡ ಈ ಬಾರಿಯ WPLನಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಈಕೆ ಮೊಣಕಾಲಿನ ಇಂಜುರಿಯಿಂದಾಗಿ 2025ರ WPLನ ಭಾಗಿಯಾಗಲು ಸಾಧ್ಯವಾಗ್ತಾ ಇಲ್ಲ. ಇದು ಆರ್ಸಿಬಿ ತಂಡಕ್ಕೆ ಭಾರಿ ನಷ್ಟವನ್ನು ತಂದೊಡ್ಡಿದೆ. ಏಕೆಂದರೆ ಹಿಂದಿನ ವರ್ಷ WPLನಲ್ಲಿ 12 ವಿಕೆಟ್ ಕಿತ್ತಂತಹ ಈಕೆ ಆರ್ಸಿಬಿ ಗೆಲುವಿನ ರೂವಾರಿಯಾಗಿದ್ದರು. ಈ ಮೂವರು ಆಟಗಾರರು ಹಿಂದಿನ ಬಾರಿ WPL trophy ಎತ್ತುವಲ್ಲಿ ಆರ್ಸಿಬಿಗೆ ತಮ್ಮದೇ ಆದ ಅಮೂಲ್ಯ ಕೊಡುಗೆಯನ್ನು ನೀಡಿದರು. ಆದರೆ ಈ ವರ್ಷ ಆರ್ಸಿಬಿ ಇವರನ್ನ ಮಿಸ್ ಮಾಡಿಕೊಳ್ಳುತ್ತಿದ್ದು ಅಭಿಮಾನಿಗಳಲ್ಲಿ ನಿರಾಸೆ ಮೂಡಿದೆ. ಹಾಗಾದರೆ ಇವರ ಸಾಮರ್ಥ್ಯದ ಅಲಭ್ಯತೆ ಆರ್ಸಿಬಿಗೆ ಕಾಡುತ್ತಾ, ಇಲ್ಲ ಉಳಿದವರು ಅದನ್ನು ನಿಭಾಯಿಸಿಕೊಂಡು ಹೋಗ್ತಾರಾ? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.